Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿಮಗೆ ಒಂದು ವಿಶೇಷವಾದ ಗಿಡದ ಬಗ್ಗೆ ಮಾಹಿತಿಯನ್ನು ಕೊಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಬಿಳಿ ಎಕ್ಕದ ಗಿಡ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಿಳಿ ಎಕ್ಕದ ಗಿಡ ಹೇಗಿರುತ್ತೆ, ಹೂ ಹೇಗಿರುತ್ತೆ ಅಂತ. ಎಕ್ಕದ ಗಿಡದಲ್ಲಿ ಎರಡು ವಿಧ, ಅಂದರೆ ನೀಲಿ ಕಲರಲ್ಲೂ ಹೂವಾಗುತ್ತೆ ಮತ್ತು ಬಿಳಿ ಕಲರಲ್ಲೂ ಹೂವಾಗುತ್ತೆ. ಆದರೆ ವಿಶೇಷತೆ ಏನಂದರೆ ಬಿಳಿ ಕಲರ್ ಹೂವು ಬಹಳಷ್ಟು ಶ್ರೇಷ್ಠವಾದ ಸ್ಥಾನವನ್ನು ಪಡೆದಿದೆ. ಬಹಳಷ್ಟು ಶ್ರೇಷ್ಠವಾದ ದೇವರುಗಳಿಗೆ ಪೂಜಿಸಲ್ಪಡುವಂಥ ಗಿಡಗಳಲ್ಲಿ ಇದು ಒಂದು. ಇದರ ಹೂವನ್ನು ಮಹಾಗಣಪತಿ ದೇವರಿಗೆ ಹಾಗೂ ಈಶ್ವರ ದೇವರಿಗೆ ಬಹಳಷ್ಟು ಪೂಜ್ಯನೀಯವಾದದ್ದು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಈ ಗಿಡದಲ್ಲಿ ನಾಗದೇವರ ವಾಸವಿರ್ತಾನೆ ಅಂತ ಹೇಳಿ ಹೇಳಲ್ಪಡುತ್ತದೆ. ಈ ಸಮಯದಲ್ಲಿ ನಾವು ಪ್ರದಕ್ಷಿಣೆ ಹಾಕುವುದು ಹಾಗೆ ಪೂಜಿಸುವುದು ಬಹಳಷ್ಟು ಶ್ರೇಷ್ಠವಾಗಿದೆ. ದೇವರ ಕೃಪೆಗೆ ಪಾತ್ರರಾಗ್ಬೋದು ಅಂತಲೇ ಹೇಳ್ಬೋದು. ನಾಗದೋಷ ಇರುವವರು ಈ ಎಕ್ಕದ ಗಿಡಕ್ಕೆ ಬೆಳಿಗ್ಗೆ 5 ಗಂಟೆಯ ಸಮಯದಲ್ಲಿ ಪೂಜಿಸಿದರೆ ಅವರ ನಾಗದೋಷವು ಕೂಡ ನಿವಾರಣೆ ಆಗುತ್ತದೆ ಅಂತ ಹೇಳ್ತಾರೆ. ಹಾಗೆ ಇದು ಮಹಾಗಣಪತಿ ದೇವರಿಗೆ ಹಾಗೆ ಈಶ್ವರ ದೇವರಿಗೆ ನೀವು ಇದರ ಹೂವನ್ನು ಅರ್ಪಿಸಿದರೆ ಬಹಳಷ್ಟು ಶ್ರೇಷ್ಠವಾದದ್ದು ಅಂತಲೇ ಹೇಳ್ತಾರೆ. ಅರಳಿ ವೃಕ್ಷದಷ್ಟೇ ಶ್ರೇಷ್ಠವಾದ ಸ್ಥಾನವನ್ನು ಈ ಎಕ್ಕದ ಗಿಡವು ಪಡೆದಿದೆ ಅಂತಲೇ ಹೇಳ್ಬೋದು. 3-4 ವರ್ಷದ ನಂತರದ ಹಳೆಯ ಎಕ್ಕದ ಗಿಡದ ಬೇರಿನಲ್ಲಿ ಮಾಡಿದಂತಹ ಮಹಾಗಣಪತಿಯ ವಿಗ್ರಹವನ್ನು ಪೂಜಿಸಿದರೆ ಸಕಲೈಶ್ವರ್ಯವೂ ದೊರೆಯುತ್ತದೆ ಅಂತ ಹೇಳ್ತಾರೆ. ನೀವು ಸಾಲದ ಬಾಧೆಯಿಂದ ಬಳಲ್ತಾ ಇದ್ದೀರಾ ಅಥವಾ ಯಾರಿಗಾದರೂ ಹಣ ಕೊಟ್ಟು ಅದು ವಾಪಸ್ ಬರದೆ ನೀವು ಕಂಗಾಲಾಗಿದ್ದೀರಾ, ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿ. ನೀವು ಅಮಾವಾಸ್ಯೆಯ ದಿನ 12 ಗಂಟೆಯ ಒಳಗಡೆ ಈ ಎಕ್ಕದ ಗಿಡದಲ್ಲಿ ಪೂಜೆ ಮಾಡಿದರೆ ನಿಮಗೆ ಹಾಗೂ ನಿಮ್ಮ ಸಂಕಷ್ಟ ಏನಿದೆ, ನಿಮ್ಮ ಸಂಕಲ್ಪ ಏನಿದೆ ಅಂತ ಈ ಎಕ್ಕದ ಗಿಡದ ಮುಂದೆ ಹೇಳಿಕೊಂಡು ಅರಿಶಿನ ಕುಂಕುಮವನ್ನು ಹಾಕಿ ಪೂಜೆ ಮಾಡಿ ನೀವು ಪ್ರಾರ್ಥನೆ ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಯಾರಿಗೆ ಸಾಲವನ್ನು ಕೊಟ್ಟಿದ್ದೀರಾ ಅವರ ಹೆಸರನ್ನು ಹೇಳಿ ಅವರು ಆದಷ್ಟು ಬೇಗ ನಿಮಗೆ ಹಣವನ್ನು ವಾಪಸ್ ಕೊಡಲಿ ಅಂತ ಈ ದೇವರಲ್ಲಿ ಈ ಎಕ್ಕದ ಗಿಡದಲ್ಲಿ ಬೇಡ್ಕೊಳ್ಳಿ. ಹಾಗೆ ನಿಮಗೆ ಏನು ಹಣದ ಸಂಕಷ್ಟ ಆಗ್ತಾಯಿದೆ ಅದನ್ನು ಕೂಡ ಇದ್ರ ಮುಂದೆ ಹೇಳಿಕೊಂಡು ಪೂಜಿಸುತ್ತಾ ಬಂದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತದೆ ಅಂತಲೇ ಹೇಳ್ಬೋದು. ನೀವು ಖಂಡಿತ ಟ್ರೈ ಮಾಡಿ ನೋಡಿ.
ಇದರ ಎಲೆಯ ಮೇಲೆ ಇದರ ಒಂದು ರಸದಿಂದ ನಿಮ್ಮ ಶತ್ರುಗಳ ಹೆಸರನ್ನು ಬರೆದು ನೀರಿನಲ್ಲಿ ಬಿಡೋದ್ರಿಂದ ನಿಮಗೆ ಯಾರೇ ಶತ್ರುಗಳು ಅಂದರೆ ನಿಮಗೇನು ತೊಂದರೆ ಕೊಡ್ತಾ ಇದ್ದಾರೆ ಅವರು ನಿಮ್ಮಿಂದ ದೂರವಾಗ್ತಾರೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಷ್ಟು ವಿಶೇಷವಾದಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ.